ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಮುಂದಿನ ದಿನಗಳಲ್ಲಿ ಪಿ ಡಿ ಒ ಮತ್ತು ಕೆ ಎಸ್ ಪರೀಕ್ಷೆಗಳಿದೆ. ಇದನ್ನು ಗಮನದಲ್ಲಿಟ್ಕೊಂಡು ನಾನು ಒಂದಿಷ್ಟು ಹೇಳಿಕೆಯ ಪ್ರಶ್ನೆಗಳು ಅಂದರೆ ಸ್ಟೇಟ್ಮೆಂಟ್ಸ್ ಕ್ವಶನ್ಸ್ ಅಂತ ಕರಿತೀವಿ. ಒಂದು ಎರಡು ಮೂರು ಸ್ಟೇಟ್ಮೆಂಟ್ಸ್ ಕೊಟ್ಟಿರ್ತಾನೆ, ಅದರಲ್ಲಿ ಯಾವ್ದು ಸರಿ ಯಾವುದು ತಪ್ಪು ಅಂತ ಹುಡುಕಬೇಕು. ಅಂಥ ಪ್ರಶ್ನೆಗಳನ್ನು ಇವತ್ತು ನಾನು ಸಾಲ್ವ್ ಮಾಡ್ತೇನೆ. ತಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ subscribe. Okay, so first question ನಿಮ್ಮ ಕಣ್ಣು ಮುಂದಿದೆ ನೋಡಿ, ಇಲ್ಲೇ ಇದೆ ನೋಡಿ. ಕ್ವಶನ್ ಏನಿದೆ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಅಥವಾ ಯಾವುವು ಮುನ್ನೂರ ಐವತ್ತಾರರ ಅಡಿಯಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ವಿಧಿಸುವ ಪರಿಣಾಮಗಳು ಅಂತ ಇದೆ. ಮುನ್ನೂರ ಐವತ್ತಾರನೇ ವಿಧಿ ನಿಮಗೆ ಗೊತ್ತಿದೆ, ಇದು ರಾಜ್ಯ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಿದೆ. ಓಕೆ, ಅಥವಾ ರಾಷ್ಟ್ರಪತಿ ಆಳ್ವಿಕೆಗೆ ಸಂಬಂಧಪಟ್ಟಿದೆ. ಎಷ್ಟು ಗೊತ್ತಿದೆ? ಮುನ್ನೂರ ಐವತ್ತೆರಡು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ಮುನ್ನೂರ ಐವತ್ತಾರು ರಾಜ್ಯ ತುರ್ತು ಪರಿಸ್ಥಿತಿ, ಮುನ್ನೂರ ಅರವತ್ತು ಹಣಕಾಸು ತುರ್ತು ಪರಿಸ್ಥಿತಿ ಅಂತ ಗೊತ್ತಿರುತ್ತೆ. ಓಕೆ, ಈಗ ಇದನ್ನು ನೀವು ಎಷ್ಟು ಚಂದ ಅರ್ಥ ಮಾಡ್ಕೊಂಡಿದ್ದೀರಿ ಅನ್ನೋದು ಈ ಒಂದು ಸ್ಟೇಟ್ಮೆಂಟ್ಸ್ಗಳ ಮೇಲೆ ನೋಡ್ತಾ ಹೋಗೋಣ. ಫಸ್ಟ್ ಸ್ಟೇಟ್ಮೆಂಟ್ ನೋಡಿ, ರಾಷ್ಟ್ರಪತಿಗಳ ಆಡಳಿತದಲ್ಲಿರುವ ರಾಜ್ಯಗಳಲ್ಲಿ ಸಂಸತ್ತು ರಾಜ್ಯ ಬಜೆಟ್ ಅನ್ನು ಮಂಡಿಸುತ್ತದೆ. ಸರಿನಾ? ಈ ಸ್ಟೇಟ್ಮೆಂಟ್ ಸರಿ ಇದೆಯಾ? ಎಸ್. ಓಕೆ, ಇಲ್ಲಿ ಏನು ಕೇಳಿದ ಅವನು, ಇದನ್ನು ಗಮನಿಸ್ಬೇಕು ನೀವು. ಫಸ್ಟಿಗೆ ಇದನ್ನೇ ಗಮನಿಸಬೇಕು. ಹೇಳಿಕೆಗಳಲ್ಲಿ ಯಾವುದು ಸರಿ, ಯಾವುವು ಅಥವಾ ಯಾವುದು ಸರಿ ಅಂತ ಕೇಳಿದಾನೆ, ಸರಿಯನ್ನು ಹಾಕ್ಬೇಕು ನೀವು. ಇದನ್ನು ಫಸ್ಟಿಗೆ ಗಮನಿಸ್ಬೇಕು ನೀವು. ಓಕೆ, ಇಲ್ಲಿ ರಾಷ್ಟ್ರಪತಿ ಆಡಳಿತದಲ್ಲಿರುವ ರಾಜ್ಯಗಳಲ್ಲಿ ಸಂಸತ್ತು ರಾಜ್ಯ ಬಜೆಟ್ ಅನ್ನು ಮಂಡಿಸುತ್ತದೆ, ಸರಿ ಇದೆ. ಯಾಕಂದ್ರೆ ರಾಜ್ಯ ವಿಧಾನಸಭೆಗಳು ಅಮಾನತಿನಲ್ಲಿರ್ತವೆ, ಆಯಾ ರಾಜ್ಯದ ವಿಧಾನಮಂಡಲ ಅಮಾನತಿನಲ್ಲಿರುತ್ತೆ, ಸಸ್ಪೆಂಡ್ ಮಾಡಿರ್ತಾರೆ. ಹೀಗಾಗಿ ಸಂಸತ್ತೇ ಆ ರಾಜ್ಯ ಬಜೆಟ್ ಅನ್ನು ಮಂಡಿಸುತ್ತೆ. ಸ್ಟೇಟ್ಮೆಂಟ್ ಸರಿ ಇದೆ. ಸೊ ಒಂದು ಸರಿ ಇದೆ ಅಂದಮೇಲೆ ಇದು ಹೊಡೆದಾಕ್ಬೋದಾ? ಸಿ ಒಂದು ಹೊಡೆದಾಕ್ಬೋದಾ? ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಎರಡನೇ ಸ್ಟೇಟ್ಮೆಂಟ್ ನೋಡೋಣ. ರಾಜ್ಯದಲ್ಲಿ ರಾಷ್ಟ್ರಪತಿಗಳ ಆಡಳಿತದ ಕೊನೆಯಲ್ಲಿ ಸಂಸತ್ತು ಮಾಡಿದ ಕಾನೂನುಗಳು ನಿಷ್ಕ್ರಿಯವಾಗುತ್ತವೆ. ನೋ, ಸಾಧ್ಯನೇ ಇಲ್ಲ. ರಾಷ್ಟ್ರಪತಿಯ ಆಳ್ವಿಕೆಯ ಸಂದರ್ಭದಲ್ಲಿ ಸಂಸತ್ತು ಏನು ಕಾನೂನುಗಳು ಮಾಡಿರುತ್ತೆ ಅವು ಮುಂದೆ ಕೂಡ ಕಂಟಿನ್ಯೂ ಆಗ್ತವೆ, ಮುಂದೆ ಕೂಡ ಮುಂದುವರಿಯುತ್ತವೆ. ಇದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು. ಸೊ ಎರಡಲ್ಲ, ಎರಡು ಆಪ್ಷನ್ ಅಲ್ಲ, ಎರಡು ಆನ್ಸರ್ ಅಲ್ಲೇ ಅಲ್ಲ. ಓಕೆ, ಎರಡು ಆನ್ಸರ್ ಅಲ್ಲೇ ಅಲ್ಲ. ನೆಕ್ಸ್ಟ್, ಆ ರಾಜ್ಯದ ವಿಧಾನಸಭೆಯ ಸದಸ್ಯರು ತಮ್ಮ ಸದಸ್ಯತ್ವವನ್ನು ಕಳೆದುಕೊಳ್ಳುತ್ತಾರೆ ಅಂತ. ತಮ್ಮ ಸದಸ್ಯತ್ವವನ್ನು ಕಳೆದುಕೊಳ್ಳುತ್ತಾರೆ, ಕಳೆದುಕೊಳ್ತಾರೇನ್ರಿ? ಈಗ ನೋಡಿ, ಕರ್ನಾಟಕದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಇದೆ ಅನ್ಕೊಳ್ಳಿ. ಕರ್ನಾಟಕದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಇರಬೇಕಾದ್ರೆ ನಿಮ್ಮ ನಿಮ್ಮ ತಾಲೂಕಿನ ಎಮ್ ಎಲ್ ಎಗಳು ಅಧಿಕಾರ ಕಳ್ಕೊಂತಾರ? ಸದಸ್ಯತ್ವ ಕಳ್ಕೊಂತಾರ? ಇಲ್ಲ. ಯಾಕಂದ್ರೆ ವಿಧಾನಸಭೆಯನ್ನು ಅಮಾನತಿನಲ್ಲಿ ಇಟ್ಟಿರ್ತಾರೆ, ಸಸ್ಪೆಂಡ್ ಮಾಡಿರ್ತಾರೆ ಅಷ್ಟೇ. ಮತ್ತೆ ರಾಷ್ಟ್ರಪತಿ ಆಳ್ವಿಕೆ ಹೋದ್ಮೇಲೆ ಮತ್ತೆ ಅವರು ಕಂಟಿನ್ಯೂ ಮಾಡ್ತಾರೆ, ಮತ್ತೆ ರೀ ಎಲೆಕ್ಷನ್ ಮಾಡಲ್ಲ, ಮತ್ತೊಮ್ಮೆ ಎಲೆಕ್ಷನ್ ಮಾಡ್ರಪ್ಪ, ಇಲ್ಲ, ಆ ಥರ ಇಲ್ಲ. ಸೊ ಅರ್ಥ ಆಯ್ತಾ? ಹೀಗಾಗಿ ಇದನ್ನು ತಪ್ಪಿದೆ, ಮೂರು ಸ್ಟೇಟ್ಮೆಂಟ್ ಕೂಡ ತಪ್ಪಿದೆ. ಸೊ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಆನ್ಸರು ಯಾವ ಸರಿಯಾಗುತ್ತೆ? ಬಿ ಒಂದು ಮಾತ್ರ ನೋಡಿ, ಬಿ ಒಂದು ಮಾತ್ರ ಸರಿ ಇದೆ. ಅರ್ಥ ಆಗ್ತಿದೆಯಾ? ಸೊ ನಾನು ಇಷ್ಟೊತ್ತನ ಏನು ಎಕ್ಸ್ಪ್ಲೇನ್ ಮಾಡಿಲ್ಲ, ಅದು ಎಕ್ಸ್ಪ್ಲನೇಷನ್ ಇಲ್ಲಿದೆ. ತಾವು ಬೇಕಂದ್ರೆ ವಿಡಿಯೋ ಪಾಸ್ ಮಾಡಿಕೊಂಡು ನೋಡ್ಬೋದು, ವಿಡಿಯೋನ ಸ್ಟಾಪ್ ಮಾಡಿಕೊಂಡು ಈ ಸ್ಲೈಡನ್ನು ಓದ್ಬೋದು. ಕ್ಲಿಯರ್ ಇದೆಯಾ? ಓಕೆ, ನೆಕ್ಸ್ಟ್ ಮುಂದೆ ಹೋಗೋಣ.
ನಾನು ಮುಂದೆ ಹೋಗಿದ್ದ ಮುಂಚೆ ಇನ್ನು ಕೆಲವೇ ದಿನಗಳಲ್ಲಿ ಪಿ ಡಿ ಒ ಪರೀಕ್ಷೆ ಇದೆ. ಕೆ ಪಿ ಎಸ್ ಅವರು ನಡೆಸ್ತಾರೆ. ಕೆ ಪಿ ಎಸ್ ಅವರು ಅಂದಮೇಲೆ ನಿಮ್ಗೆ ಗೊತ್ತಿದೆ, ಆ ಕ್ವಶನ್ ಪೇಪರ್ ಭಾಳ ಸ್ಟ್ಯಾಂಡರ್ಡ್ ಇರುತ್ತೆ. ಸೊ ಅದಕ್ಕೆ ಅನುಗುಣವಾಗಿ ಒಂದಿಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಸಿದ್ಧಪಡಿಸಿದ್ದೀನಿ. ಸಾಮಾನ್ಯ ಕನ್ನಡಕ್ಕೆ ಎಂಟು ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸಿದ್ದೀನಿ. ಪಿ ಡಿ ಎಫ್ ಕಳಿಸ್ತೀನಿ ನಿಮಗೆ. ಪಿ ಡಿ ಎಫ್ ಪ್ರತಿ ಪ್ರಶ್ನೆಗೆ ಟ್ವೆಂಟಿ ರುಪೀಸು, ಎಂಟು ಪ್ರಶ್ನೆ ಪತ್ರಿಕೆಗಳು ನೂರ ಅರವತ್ತಾಗುತ್ತೆ, ಒನ್ ಸಿಕ್ಸ್ಟಿ ಆಗುತ್ತೆ. ಇದು ನಿಮಗೆ ಭಾಳ ಅನ್ಸಿದ್ರೆ ಒಂದು ಆಫರ್ ಕೊಡ್ತೀನಿ, don't worry. ಆಮೇಲೆ ಇದ್ರ ಈ ನಂಬರ್ಗೆ seven zero two six five eight three six two five ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಬೇಕು. ಏನಂತ ಕೆ ಎ, ನಮಗೆ ಕೆ ಎ ಕ್ವಶನ್ಸ್ ಬೇಕು ಅಂತ ವಾಟ್ಸಪ್ ಮಾಡಿದ್ರೆ ನಿಮಗೆ ನಾನು ಕ್ವಶನ್ಸ್ ಕಳಿಸ್ತೀನಿ, ನೀವು ಫೋನ್ಪೇ ಮಾಡಬೇಕು. ಆಫರ್ ಏನಿದೆ ಅಂತ ಹೇಳೋದಕ್ಕಿಂತ ಮುಂಚೆ ಇನ್ನೊಂದಿದೆ ನೋಡಿ. ಜನರಲ್ ಇಂಗ್ಲೀಷ್ ಹತ್ತು ಪ್ರಶ್ನೆ ಪತ್ರಿಕೆಗಳು ಸಿದ್ಧಪಡಿಸಿ, ಅದು ಪ್ರಶ್ನೆ ಪ್ರತಿ ಪ್ರತಿ ಪ್ರಶ್ನೆಗೆ ಇಪ್ಪತ್ತು ರೂಪಾಯಿ, ಹತ್ತು ಪ್ರಶ್ನೆ ಪತ್ರಿಕೆ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೇಮ್ ಇದೇ ನಂಬರ್ಗೆ ನೀವು ವಾಟ್ಸಪ್ ಮಾಡಬೇಕು. ಜನರಲ್ ಇಂಗ್ಲೀಷ್ ಜೆ ಇ ನಿಮಗೆ ಎರಡು ಬೇಕಾ? K A plus J E ಅಂತ ನೀವು ಮಾಡಬೇಕು, ತ್ರೀ ಸಿಕ್ಸ್ಟಿ ರುಪೀಸ್ ಹಾಕಬೇಕು. ಅದು ನೂರ ಅರವತ್ತು, ಇದು ಎರಡುನೂರು, ಮುನ್ನೂರ ಅರವತ್ತು. ಈ ಮುನ್ನೂರ ಅರವತ್ತಿಗೆ ಮತ್ತೆ ನಾನು ಏನು ಕೊಡ್ತಾ ಇದ್ದೀನಿ ಅಂದರೆ ಎಂಟು ಜಿ ಕೆ ಫ್ರೀ ಕೊಡ್ತಾ ಇದ್ದೀನಿ. First paper P D O first ಪೇಪರಲ್ಲಿ ಜಿ ಕೆ ಇರುತ್ತಲ್ಲ, ಸಂವಿಧಾನ, ಹಿಸ್ಟ್ರಿ, ಜಾಗ್ರಫಿ ಎಲ್ಲ ಇರುತ್ತೆ. ಅದ್ರ ಜೊತೆ ಮೂರು ಕರೆಂಟ್ ಅಫೇರ್ಸ್, ಇವೆರಡು ಹನ್ನೊಂದು ಕ್ವಶನ್ ಪೇಪರ್ ಫ್ರೀ ಬರುತ್ತೆ. ಹದಿನೆಂಟು ಪ್ಲಸ್ ಅಲ್ಲಿ ಹದಿನೆಂಟು ಪ್ರಶ್ನೆ ಪತ್ರಿಕೆ, ಇಲ್ಲಿ ಇಲ್ಲಿ ಎಷ್ಟು ಹನ್ನೊಂದು ಪ್ರಶ್ನೆ ಪತ್ರಿಕೆ, ಆಲ್ಮೋಸ್ಟ್ ಇಪ್ಪತ್ತೊಂಬತ್ತು ಪ್ರಶ್ನೆ ಪತ್ರಿಕೆಗಳು ಬರುತ್ತೆ ನಿಮಗೆ. ಪ್ರತಿ ಪ್ರಶ್ನೆ ಪತ್ರಿಕೆ ಹನ್ನೆರಡು ರುಪೀಸ್ ಬಿದ್ದಂಗೆ ಆಗುತ್ತೆ. ತಗೋರಿ, ಇದ್ರ ಸದುಪಯೋಗ ಪಡಿಸ್ಕೊಳ್ಳಿ. Question paper very very important. ನೀವು ಕ್ವಶನ್ ಪೇಪರ್ ಹೆಚ್ಚಿಗೆ ಸಾಲ್ವ್ ಮಾಡೋದ್ರಿಂದ ನಿಮಗೇನಾಗುತ್ತೆ, ಪ್ರಾಕ್ಟೀಸ್ ಆಗುತ್ತೆ. ಎಕ್ಸಾಮ್ ಹಾಲಲ್ಲಿ ನಿಮ್ಗೆ ಯಾವುದೇ ಗೊಂದಲಗಳಾಗಲ್ಲ. ನಿಮಗೆ ಸಮಯದ ಏನಪ್ಪ ನಾನು ಟೈಮ್ ಸಾಲಿಲ್ಲ, ನಾನು ಸರಿಯಾಗಿ ಅದು ಯಾವುದೂ ಸಮಸ್ಯೆಗಳಾಗಲ್ಲ. ಮುಂಚೆನೇ ಕ್ವಶನ್ ಪೇಪರ್ ಸಾಲ್ವ್. ನೀವು ಜೆರಾಕ್ಸು ತೊಗೋಬೋದು. ನಾನು ಈ ಕಡೆ ಈ ಕಡೆ ಕೊಟ್ಟಿದ್ದೀರಿ ಒಂದೇ ಪೇಜಲ್ಲಿ, ಸೊ ಒಂದೊಂದು ಹತ್ತತ್ತು ಹದಿನೈದು ಪೇಜಲ್ಲಿ ಒಂದೊಂದು ಕ್ವಶನ್ ಪೇಪರ್ ಆಗ್ತದೆ. ತಾವು ಜೆರಾಕ್ಸ್ ಕೂಡ ತೊಗೊಳೋದಕ್ಕೆ ಅನುಕೂಲ ಆಗುತ್ತೆ. ಇದರ ಇದರ ಒಂದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಮುಂದೆ ಹೋಗೋಣ. ಈ ನಂಬರ್ ನೋಟ್ ಮಾಡ್ಕೊಳ್ಳಿ. ಆ ನಂಬರ್ ನೋಟ್ ಮಾಡಿಕೊಂಡು ವಾಟ್ಸಪ್ ಮೆಸೇಜ್ ಮಾಡಿ. ದಯವಿಟ್ಟು ಯಾರು ಕಾಲ್ ಮಾಡಬೇಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ವಾಟ್ಸಪ್ಪಲ್ಲೇ ಮೆಸೇಜ್ ಮಾಡಿ. ಆಲ್ ರೈಟ್, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ರಾಜ್ಯಪಾಲರನ್ನು ಆಯ್ಕೆ ಮಾಡುವ ಬದಲು ಅವರನ್ನು ನೇಮಕ ಮಾಡಲು ಈ ಕೆಳಗಿನವುಗಳಲ್ಲಿ ಕಾರಣಗಳು ಯಾವುದು ಅಥವಾ ಯಾವುವು ಅಂತ ಕೇಳಿ. ಓಕೆ, ರಾಜ್ಯಪಾಲರನ್ನ ಈಗ ಏನು ಮಾಡ್ತಾರೆ ನಮ್ಮ ದೇಶದಲ್ಲಿ? ಪ್ರತಿ ರಾಜ್ಯದಲ್ಲಿ ರಾಜ್ಯಪಾಲರನ್ನ ಆಯ್ಕೆ ಮಾಡ್ತಾರೆ, ಸಾರಿ ನೇಮಕ ಮಾಡ್ತಾರೆ. ಆದರೆ ಅವರಿಗೆ ಚುನಾವಣೆ ಮಾಡಲ್ಲ. Nominated, they are not elected. So nominated ಅಂದ್ರೆ ನೇಮಕ ಮಾಡ್ತಾರೆ. ರಾಷ್ಟ್ರಪತಿಗಳು ಏನು ಮಾಡ್ತಾರೆ? ನೇಮಕ ಮಾಡ್ತಾರೆ. ಕೇಂದ್ರ ಸಚ ಕೇಂದ್ರ ಸಚಿವ ಸಂಪುಟದ ಸಲಹೆ ಮೇರೆಗೆ ಆಯಾ ರಾಜ್ಯದ ರಾಜ್ಯಪಾಲರನ್ನ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಆದರೆ ಇಲ್ಲಿ ಯಾಕೆ ಅವರಿಗೆ ಎಲೆಕ್ಷನ್ ಮಾಡಲ್ಲ, ಯಾಕೆ ಅವರಿಗೆ ಆಯ್ಕೆ ಮಾಡಲ್ಲ ಅಂತ ಪ್ರಶ್ನೆ. ಸೊ ಇಲ್ಲಿ ನೆಕ್ಸ್ಟ್ ನೋಡಿ, ಕೆಳಗೆ ಕೊಟ್ಟಿರುವ ಕೋಡ್ ಬಳಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಸರಿಯಾದ ಉತ್ತರವನ್ನು ಯಾವ್ದು ಸರಿ ಅಂತ ನೀವು ಹೇಳಬೇಕು. ಓಕೆ, ಫಸ್ಟ್ ಸ್ಟೇಟ್ಮೆಂಟ್ ನೋಡಿ. ಫಸ್ಟ್ ವಾಕ್ಯ ಈ ಹೇಳಿಕೆ ಏನಿದೆ, ರಾಜ್ಯಪಾಲರ ಮತ್ತು ಮುಖ್ಯಮಂತ್ರಿ ನಡುವಿನ ಘರ್ಷಣೆಯನ್ನು ತಡೆಯಲು. ಎಸ್, ಹಂಡ್ರೆಡ್ ಪರ್ಸೆಂಟ್. ಈಗ ಮುಖ್ಯಮಂತ್ರಿಗಳು ಜನರಿಂದ ಆಯ್ಕೆಯಾಗಿ ಬಂದರು ನೇರವಾಗಿ, ರಾಷ್ಟ್ರ ರಾಜ್ಯಪಾಲರು ಕೂಡ ನೇರವಾಗಿ ಜನರಿಂದ ಆಯ್ಕೆಯಾಗಿ ಬಂದರೆ ಇಬ್ಬರ ಮಧ್ಯೆ ಘರ್ಷಣೆ ಆಗುತ್ತೆ. ನಾ ಪವರ್ಫುಲ್ ನಾ ಪವರ್ಫುಲ್ ಅಂತ ಶುರು ಆಗ್ತದೆ. ಹಿಂಗಾಗ್ಬಾರ್ದಲ್ಲ. ಸೊ ಒಬ್ಬನೇ ಇರ್ಬೇಕು ಮನ್ಯಾಗ, ಸಂಸಾರ ಒಬ್ಬನೇ ಮಾಡ್ಬೇಕು. ಇಬ್ಬಿಬ್ಬರು ಸಂಸಾರ ಮಾಡಿದ್ರೆ ಇನ್ನೇನಾಗ್ತದೆ? ಹಂಗಾಗಬಾರ್ದು ಅಂತ ಏನಾಗುತ್ತೆ, ಸೊ ಈಗ ಒಂದು ಘರ್ಷಣೆಯನ್ನು ತಡೆಯಲು ರಾಜ್ಯಪಾಲರನ್ನು ನೇಮಕ ಮಾಡ್ತಾರೆ. ಕರೆಕ್ಟ್ ಇದೆ. ನೆಕ್ಸ್ಟ್, ಚುನಾವಣೆ ವೆಚ್ಚವನ್ನು ಕಡಿಮೆ ಮಾಡಲು. ಎಸ್, ಒಬ್ರು ಸಂಸಾರ ಮಾಡೋಕೆ ಒಬ್ರು ಸಾಕ್ರಿ, ಇಬ್ಬಿಬ್ರು ತೊಗೊಂಡು ಏನು ಮಾಡೋದು?
ಹೌದಲ್ಲ? ಅಲ್ಲಿ ನೋಡ್ರಿ, ಕೇಂದ್ರದಲ್ಲೂ ಕೂಡ ಅಷ್ಟೇ, ರಾಷ್ಟ್ರಪತಿಗಳಿಗೂ ಚುನಾವಣೆ ನಾವು ನೇರವಾಗಿ ಮಾಡೋದಿಲ್ಲ, ಜನರಿಂದ ಆಯ್ಕೆಯಾಗಿ ಮಾಡೋದಿಲ್ಲ, ಪರೋಕ್ಷ ಚುನಾವಣೆ ಮಾಡ್ತಾರೆ, ಆ ಪ್ರಶ್ನೆ ಬೇರೆ. ಬಟ್ ಅಲ್ಲಿ ಪ್ರಧಾನಮಂತ್ರಿ ಪವರ್ಫುಲ್, ಸಂಸದೀಯ ಮಾದರಿ ವ್ಯವಸ್ಥೆಯಲ್ಲಿ ಪ್ರಧಾನಮಂತ್ರಿ ಭಾಳ ಪವರ್ಫುಲ್, ರಾಷ್ಟ್ರಪತಿಗಳು ಸುಮ್ಮನೆ ರಬ್ಬರ್ ಸ್ಟಾಂಪ್, ಉತ್ಸವ ಮೂರ್ತಿ ಅಂತ ಕರಿತೀವಿ. ಸೊ ಹೀಗಾಗಿ ಚುನಾವಣೆ ವೆಚ್ಚವನ್ನು ಕಡಿಮೆ ಮಾಡೋದು ಇದನ್ನು ಕೂಡ ಸರಿಯಾದ ರೀಸನ್. ನೆಕ್ಸ್ಟ್, ರಾಜ್ಯಗಳಲ್ಲಿ ರಾಜಕೀಯ ಪ್ರತ್ಯೇಕತಾವಾದಿ ಪ್ರವೃತ್ತಿಯನ್ನು ತಡೆಯಲು, ಹಾ ಪ್ರತ್ಯೇಕತಾವಾದಿ ಶುರು ಆಗುತ್ತೆ, ಮುಖ್ಯಮಂತ್ರಿಗಳದೊಂದು ಒಂದು ಒಂದು ಗುಂಪು, ರಾಜ್ಯಪಾಲರದೊಂದು ಗುಂಪು, ಇವೆಲ್ಲ ಶುರು ಆಗ್ತವೆ. ಸೊ ಇವೆಲ್ಲ ಕಾರಣಗಳಿಗಾಗಿ ರಾಜ್ಯಪಾಲರಿಗೆ ಏನು ಮಾಡ್ತಾರೆ, ನೇಮಕ ಮಾಡ್ತಾರೆ, ಆಯ್ಕೆ ಮಾಡಲ್ಲ. ಸೊ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಡಿ ಆನ್ಸರ್ ಆಗುತ್ತೆ, ಒನ್ ಟೂ ತ್ರೀ. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಒನ್ ಟೂ ತ್ರೀ ಮೂರು ಆಗುತ್ತೆ. ಕ್ಲಿಯರ್ ಇದೆಯಾ? ಸೊ ಇವೆಲ್ಲವೂ ಕಾರಣ ಆಗುತ್ತೆ. ತಮಗೆ ಯಾರಿಗಾದರೂ ಎಕ್ಸ್ಪ್ಲನೇಷನ್ ಬೇಕು ಅಂದರೆ ವಿಡಿಯೋವನ್ನು ಪಾಸ್ ಮಾಡ್ಕೊಂಡು ನೋಡ್ಬೋದು. ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ, ವಿಡಿಯೋ ವಿಡಿಯೋವನ್ನು ನಿಲ್ಲಿಸ್ಕೊಂಡು ತಾವು ಈ ಎಕ್ಸ್ಪ್ಲನೇಷನ್ ಓದಬಹುದು, ನಾನು ಆಲ್ರೆಡಿ ಹೇಳಿ. Okay, all right, next question. ರಾಜ್ಯ ನೀತಿ ನಿರ್ದೇಶನದ ತತ್ವಗಳು ಮತ್ತು ಮೂಲಭೂತ ಕರ್ತವ್ಯಗಳಲ್ಲಿ ಈ ಕೆಳಗಿನ ಯಾವ ಆದರ್ಶಗಳು ಅಥವಾ ಮೌಲ್ಯಗಳನ್ನು ಕಾಣಬಹುದು? ನೋಡಿ, ಎರಡರಲ್ಲಿ ಇರಬೇಕಾ ಆ ಆದರ್ಶಗಳು? ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಇರಬೇಕು, ಪ್ಲಸ್ ಮೂಲಭೂತ ಹಕ್ಕುಗಳಲ್ಲಿ ಇರಬೇಕು. ಅಂಥವು ಯಾವುವು ಅಂತ ಅಂದರೆ ಎರಡರಲ್ಲಿ ಕಾಮನ್ ಆಗಿರುವಂಥದ್ದು. ನೀವು ನೋಡ್ರಿ, ಕ್ರಿಕೆಟ್ ಆಡ್ಬೇಕಾದ್ರೆ ಒಬ್ಬ ಎಕ್ಸ್ಟ್ರಾ ಪ್ಲೇಯರ್ ಕಾಮನ್ ಮಾಡಿಬಿಟ್ಟಿರ್ತಾರೆ. ಅವ ಈ ಕಡೆ ಈ ಕಡೆ ಬ್ಯಾಟಿಂಗ್ ಆಡ್ತಾನೆ, ಆ ಕಡೆ ಬ್ಯಾಟಿಂಗ್ ಆಡ್ತಾನೆ, ಅವ್ನಿಗೆ ಕೀಪರ್ ಮಾಡಕ್ಕೆ ಹಚ್ಬಿಡೋದು, ಏಯ್ ನೀ ಅಲ್ಲೇ ಕೀಪಿಂಗ್ ಮಾಡಲ್ಲ ಅಂತೀಯ, ಅವನಿಗೆ ಒಮ್ಮೆ ಬ್ಯಾಟಿಂಗೇ ಸಿಗಲ್ಲ, ಜಗಳ ಆಡ್ತಾನ. ಸೊ ಹಾಗೇನೆ ಈಗ ಒಂದಿಷ್ಟು ಲಕ್ಷಣಗಳು ಮೂಲಭೂತ ಹಕ್ಕುಗಳಲ್ಲಿದೆ, ಸಾರಿ ಮೂಲಭೂತ ಕರ್ತವ್ಯಗಳಲ್ಲಿದೆ ಮತ್ತು ರಾಜ್ಯ ನಿರ್ದೇಶಿತ ತತ್ವಗಳಲ್ಲಿದೆ ಯಾವುದು ಅಂತ ನೋಡೋಣ. ಟ್ರೈ ಮಾಡಿ, ಸ್ವಲ್ಪ ಸಮಯ ತೊಗೊಂಡು ಟ್ರೈ ಮಾಡಿ. ಗೊತ್ತಾಯ್ತಾ ಏನಾದರೂ? ಇಲ್ಲಿ ಆನ್ಸರ್ ನೋಡಿ, ಸರಿಯಾದ ಯಾವುದು ಅಂತ ಕೇಳಿದಾನೆ, ಯಾವುದು ಸರಿ ಅಂತ ಹುಡುಕ್ಬೇಕು ನಾವು. ಪರಿಸರ ಸಂರಕ್ಷಣೆ, ಎಸ್, ಪರಿಸರ ಸಂರಕ್ಷಣೆ ಬಗ್ಗೆ ನೀವು ರಾಜ್ಯ ನೀತಿ ನಿರ್ದೇಶಕಗಳಲ್ಲೂ ನೋಡ್ತೀರಾ, ಮೂಲಭೂತ ಕರ್ತವ್ಯಗಳಲ್ಲೂ ನೋಡ್ತೀರಾ. ಒಂದು ಸರಿ ಇದೆ, ಒಂದೆಲ್ಲಿ ಇಲ್ಲೆಲ್ಲಿ ಇಲ್ಲ, ಇದು ಆಪ್ಷನ್ ಹೊಡೆದಾಕ್ಬೋದು ನಾವು. ಪರಿಸರ ಸಂರಕ್ಷಣೆ ಅನ್ನೋದು ಎರಡರಲ್ಲೂ ಬರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಸಾಮರಸ್ಯ ಮತ್ತು ಭ್ರಾತೃತ್ವದ ಮನೋಭಾವನೆ ಉತ್ತೇಜಿಸುವುದು, ಇದು ಬರೀ ಮೂಲಭೂತ ಕರ್ತವ್ಯಗಳಲ್ಲಿ ಮಾತ್ರ ಬರುತ್ತೆ, ಇದು ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಬರುವುದಿಲ್ಲ. ಕ್ಲಿಯರ್ ಇದೆಯಾ? ಎರಡು ಬರುವುದಿಲ್ಲ, ಎರಡೆಲ್ಲಿ ಹೊಡೆದಾಕ್ಬಿಡಿ. ನೆಕ್ಸ್ಟು, ಸ್ವಾತಂತ್ರ್ಯಕ್ಕಾಗಿ ರಾಷ್ಟ್ರೀಯ ಹೋರಾಟಕ್ಕೆ ಪ್ರೇರಣೆ ನೀಡಿದ ಉದಾತ್ತ ಆದರ್ಶಗಳನ್ನು. ಓಕೆ, ಉದಾತ್ತ ಆದರ್ಶಗಳಂದ್ರೆ ಯಾವ? ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಉದಾತ್ತ ಆದರ್ಶಗಳೇನ್ರಿ ಗೊತ್ತಿದೆ ತಮಗೆ? ತ್ಯಾಗ. ಭಗತ್ ಸಿಂಗ್ ಅಂದ್ರೆ ಏನು? ಭಗತ್ ಸಿಂಗ್ ಅಂದ್ರೆ ತ್ಯಾಗ, ಜೀವವನ್ನೇ ಬಿಟ್ಟಿರೋದು ದೇಶಕ್ಕಾಗಿ. ನಾವು ಇದೀವ ಸ್ವಾರ್ಥಿಗಳು, ಎಲ್ಲರೂ ಸ್ವಾರ್ಥಿಗಳು. ಯಾವ ಇವತ್ತಿನ ಯಂಗ್ಸ್ಟರ್ಸ್ ಅಂದ್ರೆ ಕಂಪ್ಲೀಟ್ಲಿ ಸ್ವಾರ್ಥಿಗಳು. ಆ ವ್ಯಕ್ತಿ ದೇಶಕ್ಕೋಸ್ಕರ ಜೀವ ಕೊಟ್ಟಿದ್ದಾರೆ. ತ್ಯಾಗ, ಬಲಿದಾನ, ಸೇವಾ ಮನೋಭಾವನೆ, ದೇಶಪ್ರೇಮ, ಇವೇ ಆದರ್ಶಗಳು. ಮಹಾತ್ಮ ಗಾಂಧೀಜಿ ಅಹಿಂಸೆ, ಶಾಂತಿ ಪಾಲನೆ, ಸಹಕಾರ. ಸೊ ಇವೆಲ್ಲ ಉದಾತ್ತ ಆದರ್ಶಗಳಂತ ಕರೀತಾರೆ. ಇವೆಲ್ಲ ಉದಾತ್ತ ಆದರ್ಶಗಳನ್ನ ಪಾಲಿಸುವುದು ಮತ್ತು ಎತ್ತಿಡುವುದು ಇದನ್ನು ಕೂಡ ಮೂಲಭೂತ ಕರ್ತವ್ಯಗಳಲ್ಲಿ ಮಾತ್ರ ನೋಡ್ತೇವೆ ನಾವು. ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಬರು ಬರುವುದಿಲ್ಲ. ಸೊ ಇದನ್ನು ಮೂರನ್ನು ಬರುವುದಿಲ್ಲ. ಹೀಗಾಗಿ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಒಂದು ಮಾತ್ರ ನೋಡಿ, ಎ ಆನ್ಸರ್. ಪರಿಸರ ಸಂರಕ್ಷಣೆ ಅನ್ನೋದು ಮಾತ್ರ ರಾಜ್ಯ ನಿರ್ದೇಶಕ ತತ್ವಗಳು ಮತ್ತು ಮೂಲಭೂತ ಕರ್ತವ್ಯಗಳ ಎರಡರ ಕಡೆ ಬರುತ್ತೆ. ಅರ್ಥ ಆಯ್ತಾ? ಕ್ವಶನ್ಸ್ ಬಾರಿ ಇಂಟ್ರೆಸ್ಟಿಂಗ್ ಇದೆ ಅಲ್ರಿ, ಅನಾಹುತ ಕ್ವಶನ್ಸ್. ಓಕೆ, ಸೊ ಆನ್ಸರು ಸರಿಯಾದ ಉತ್ತರ ಎ. ಇಲ್ಲಿ ಎಕ್ಸ್ಪ್ಲನೇಷನ್ ಕೂಡ ಇದೆ, ತಾವು ನೋಡ್ಬೋದು. ಓಕೆ, ನೆಕ್ಸ್ಟ್ ಎರಡನೆಯ ಅನುಸೂಚಿಯು, ಅಂದರೆ ನಮ್ಮ ಸಂವಿಧಾನದಲ್ಲಿ ಶೆಡ್ಯೂಲ್ ಅಂತ ಕರಿತೀವಿ, ಅನುಸೂಚಿಯು ಈ ಕೆಳಗಿನವರಲ್ಲಿ ಯಾರ ಯಾರ ವೇತನಗಳು, ಭತ್ಯೆಗಳು ಮತ್ತು ಸವಲತ್ತುಗಳ ಬಗ್ಗೆ ತಿಳಿಸುತ್ತದೆ ಅಂತ ಪ್ರಶ್ನೆ. ಎರಡನೇ ಅನುಸೂಚಿ ಗೊತ್ತಿದೆಯಲ್ಲ ತಮಗೆ? ಹಾ, ಸ್ಯಾಲರೀಸ್ ಬಗ್ಗೆ ಮಾತನಾಡುತ್ತೆ, ವೇತನ, ಭತ್ತನೆ, ಭತ್ಯೆ ಭತ್ಯೆಗಳು, ಸವಲತ್ತುಗಳ ಬಗ್ಗೆ ಮಾತನಾಡುತ್ತೆ. ಯಾರ್ಯಾರು ಟ್ರೈ ಮಾಡಿ ನೋಡೋಣ, ಒಂದು ನಿಮಿಷ ಟೈಮ್ ಕೊಡ್ತೀನಿ. ಮಾಡಿದ್ರಿ? ಇಲ್ಲಿ ನೋಡಿ, ಇಲ್ಲಿ ಸರಿಯಾದ ಯಾವುದು ಅಂತ ನೋಡ್ಬೇಕಿದು. ಫಸ್ಟ್ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಫಸ್ಟ್ ರಾಷ್ಟ್ರಪತಿ ನೋಡಿ, ಎಸ್ ರಾಷ್ಟ್ರಪತಿಗಳು ಬರ್ತಾರೆ. ರಾಷ್ಟ್ರಪತಿಗಳ ವೇತನ, ಭತ್ಯೆ, ಸವಲತ್ತುಗಳೆಲ್ಲ ಎರಡನೇ ಎರಡನೇ ಅನುಸೂಚಿಯಲ್ಲಿ ಹೇಳಲಾಗಿದೆ. ಸೊ ಒಂದು ಬರಬೇಕು, ಒಂದು ಒಂದು ಒಂದಿರ್ಬೇಕು. ಒಂದು ಎಲ್ಲಿಲ್ಲ, ಇಲ್ಲಿ ಇಲ್ಲ, ಇಲ್ಲಿ ಹೊಡೆದಾಕ್ಬಿಡಿ, ಇಲ್ಲಿ ಇಲ್ಲಿ ಹೊಡೆದಾಕಿ. ಕ್ಲಿಯರ್, ನಿಮ್ಗೆ ಆನ್ಸರ್ ಸಿಕ್ಬಿಡುತ್ತೆ. ಎಷ್ಟು ಮಜಾ ಇದೆಯಲ್ಲ ಇದು. ಬರೀ ಒಂದೇ ಒಂದು ಆಪ್ಷನ್ ಇದೆ, ನೀವೆಲ್ಲ ಹೊಡೆದಾಕ್ಬಿಡ್ರಿ. ನೆಕ್ಸ್ಟ್ ಸಂಸತ್ತಿನ ಸದಸ್ಯರು. ಸಂಸತ್ತಿನ ಸದಸ್ಯರ ಬಗ್ಗೆ ಮಾತನಾಡಲ್ಲ, ಇಲ್ಲಿ ಬರಲ್ಲ. ಸಂಸತ್ತಿನ ಸದಸ್ಯರ ಒಂದು ವೇತನ ಕಾಲಕಾಲಕ್ಕೆ ಸಂಸತ್ ಸಂಸತ್ತಿನಲ್ಲಿ ನಿರ್ಧರಿಸಲಾಗುತ್ತದೆ. ಅವರ ವೇತನ ಮತ್ತು ಭತ್ಯೆಗಳು ಎರಡನೇ ಅನುಸೂಚಿಯಲ್ಲಿ ವಿವರಿಸಿಲ್ಲ, ಅವರದರಲ್ಲಿ ಆ ಪಟ್ಟಿಯಲ್ಲಿ ಇಲ್ಲ. ಯಾರಿದ್ದಾರೆ ಮತ್ತೆ? ಸಿ ಎ ಜಿ ಇದ್ದಾರೆ, ಲೋಕಸಭಾ ಸ್ಪೀಕರ್ ಇದ್ದಾರೆ, ರಾಜ್ಯಸಭಾ ಸ್ಪೀಕರ್ ಇದ್ದಾರೆ, ಆಮೇಲೆ ಉಪ ಸ್ಪೀಕರ್ ಇದ್ದಾರೆ. ಸೊ ಇವೆಲ್ಲ ಸ್ಪೀಕರ್ಗಳು ಬರ್ತವೆ, ಆದರೆ ಸಂಸತ್ತಿನ ಸದಸ್ಯರು ಬರಲ್ಲ ಅನ್ನೋದು ನೆನ್ಪಿಟ್ಟುಕೊಳ್ಳಿ. ಸೊ ಎರಡು ಬಿಟ್ಟು ಬೇರೆ ಎಲ್ಲ ಬರುತ್ತೆ. One three four. So one three four ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಸಿ ಆನ್ಸರ್ ಆಗುತ್ತೆ. ಒನ್ ತ್ರೀ ಮತ್ತು ಫೋರ್ ಸಿ ಆನ್ಸರ್. ಕ್ಲಿಯರ್ ಇದೆಯಾ? ಓಕೆ. ಸೊ ಇಲ್ಲಿ ಎಕ್ಸ್ಪ್ಲನೇಷನ್ ಇದೆ. ಇಲ್ಲಿ ನೋಡಿ ಯಾರ್ಯಾರು ಬರ್ತಾರೆ. ರಾಷ್ಟ್ರಪತಿ ಬರ್ತಾರೆ, ರಾಜ್ಯಪಾಲರು ಬರ್ತಾರೆ, ಸಿ ಎ ಜಿ ಬರ್ತಾರೆ. ನೆಕ್ಸ್ಟ್ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು, ಹೈಕೋರ್ಟ್ ನ್ಯಾಯಾಧೀಶರು, ಲೋಕಸಭಾ ಮತ್ತು ರಾಜ್ಯಸಭಾ ವಿಧಾನಸಭೆ ಅಸೆಂಬ್ಲಿ ಸ್ಪೀಕರ್ ಮತ್ತು ಡೆಪ್ಯೂಟಿ ಸ್ಪೀಕರ್ ಬರ್ತಾರೆ. ಓಕೆ, ರಾಜ್ಯಸಭೆ ಮತ್ತು ರಾಜ್ಯ ವಿಧಾನಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಬರ್ತಾರೆ, ಇವರೆಲ್ಲ ಬರ್ತಾರೆ. ಆದರೆ ಇಲ್ಲಿ ಎಂ ಪಿ ಮತ್ತು ಎಂ ಎಲ್ ಎಗಳು ಬರಲ್ಲ. ಎಂ ಪಿ ಮತ್ತು ಎಂ ಎಲ್ ಎಗಳು ಬರಲ್ಲ ಅನ್ನೋದು ನೀವು ಸ್ಪಷ್ಟ ನೆನ್ಪಿಟ್ಕೋಬೇಕು.
ಗೊತ್ತಾಯ್ತಾ? Yes, okay. Next question, ಗೌಪ್ ಗೌಪ್ಯತೆ ಹಕ್ಕು ಅಥವಾ ರೈಟ್ ಟು ಪ್ರೈವಸಿ ಅಂತ ಕರಿತೀವಿ. Right to privacy. So right to privacy, ಗೌಪ್ಯತೆ ಹಕ್ಕನ್ನ ಮೂಲಭೂತ ಹಕ್ಕು ಎಂದು ಈ ಕೆಳಗಿನ ಯಾವ ಹೇಳಿಕೆಗಳು ಘೋಷಿಸುವುದು? ಇಲ್ಲಿ ಕೆ ಮೇಲೆ ನೀಡಲಾದ ಹೇಳಿಕೆಗಳಲ್ಲಿ ಯಾವುದು ಅಥವಾ ಯಾವುದು ಸರಿ ಅಂತ ಕೇಳಿದ್ದಾರೆ. ಸರಿ ಅನ್ನೋದು ಗಮನಿಸಬೇಕು ಸರಿಯಾಗಿ. ಹ್ಮ್ ರೈಟ್ ಟು ಪ್ರೈವಸಿಗೆ ಸಂಬಂಧಪಟ್ಟ ಹಾಗೆ ಇದು ಒಂದೊಂದು ಸ್ಟೇಟ್ಮೆಂಟ್ ನೋಡೋದಾದ್ರೆ ಇದನ್ನ ಇದನ್ನ ಭಾರತೀಯ ಸಂವಿಧಾನದ ವಿಧಿ ಇಪ್ಪತ್ತೊಂದರ ಅಡಿಯಲ್ಲಿ ಒದಗಿಸಲಾಗಿದೆ. ಸರಿ ಇದೆಯಾ? ಎಸ್, ಇಪ್ಪತ್ತೊಂದನೇ ವಿಧಿ ಅದ್ರ ಬಗ್ಗೆ ಮಾತನಾಡುತ್ತೆ, ರೈಟ್ ಟು ಪ್ರೈವಸಿ, ಖಾಸಗಿ ಹಕ್ಕಿನ ಬಗ್ಗೆ ಮಾತನಾಡುತ್ತೆ ಅಥವಾ ನಿಮ್ಮ ಜೀವಿಸುವ ಹಕ್ಕು ಬಗ್ಗೆ ಮಾತನಾಡುತ್ತೆ. ಸೊ ಜೀವಿಸುವ ಹಕ್ಕು, ಖಾಸಗಿ ಹಕ್ಕು ಎಲ್ಲ ಇಪ್ಪತ್ತೊಂದರ ವಿಧಿಯಲ್ಲಿ ಬರುತ್ತೆ. ಒಂದು ಸರಿ ಇದೆಯಾ? ಸೊ ಒಂದು ಸರಿ ಇದ್ಮೇಲೆ ಒಂದು ನಾವು ಇಲ್ಲಿ ಇದನ್ನು ಹೊಡೆದಾಕ್ಬೋದು, ಇದನ್ನು ಹೊಡೆದಾಕ್ಬೋದು, ಎರಡು ಆಪ್ಷನ್ ಹೊಡೆದಾಕ್ತೇವೆ. ಒಂದೇ ಸ್ಟೇಟ್ಮೆಂಟ್ ನೋಡ್ಕೊಂಡು ಎರಡು ಹೊಡೆದಾಕ್ತೇವೆ. ನೆಕ್ಸ್ಟ್, ರಾಷ್ಟ್ರೀಯ ತುರ್ತು ಸಮಯದಲ್ಲಿ ಇದನ್ನು ಅಮಾನತುಗೊಳಿಸಬಹುದು ಅಂತಿದೆ. ನೋ, ಚಾನ್ಸೇ ಇಲ್ಲ. ಯಾಕಂದ್ರೆ ಮೊರಾರ್ಜಿ ದೇಸಾಯಿ ಅವರು ಎಪ್ಪತ್ನಾಲ್ಕನೇ ಸಂವಿಧಾನ ತಿದ್ದುಪಡಿ ಮಾಡಿದ್ದಾರೆ. ಸಂವಿಧಾನ ತಿದ್ದುಪಡಿ ಪ್ರಕಾರ ಇಪ್ಪತ್ತು ಮತ್ತು ಇಪ್ಪತ್ತೊಂದು ವಿಧಿಗಳನ್ನ ಅಮಾನತಿನಲ್ಲಿಡಂಗಿಲ್ಲ. ಇವುಗಳು ಎಂಥ ತುರ್ತು ಪರಿಸ್ಥಿತಿಯಲ್ಲೂ ಕೂಡ ಚಾಲ್ತಿಯಲ್ಲಿರ್ತವೆ. ಗೊತ್ತಾಯ್ತಾ? ರಾಷ್ಟ್ರೀಯ ತುರ್ತು ಸಮಯದಲ್ಲಿ ಇವನ್ನು ಅಮಾನತುಗೊಳಿಸಬಹುದು, ಅಮಾನತುಗೊಳಿಸಕ್ಕಾಗಲ್ಲ. ಸೊ ಸ್ಟೇಟ್ಮೆಂಟ್ ಟೂ ತಪ್ಪಿದೆ. ಹೀಗಾಗಿ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಈ ಸೀನು ಆಗಲ್ಲ. ಹೀಗಾಗಿ ಎ ಮಾತ್ರ ಆನ್ಸರ್. ಕೊಟ್ಟಿರುವ ಪ್ರಶ್ನೆಗೆ ಒಂದು ಮಾತ್ರ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಸೊ ನೀವು ತಾವು ಈ ಇದನ್ನ ಹೇಳಿಕೆಗಳನ್ನು ಆಮೇಲೆ ನೋಡ್ಕೋಬಹುದು. ಒಂದು ನಿಮಿಷ. ಓಕೆ, ಕ್ಲಿಯರ್ ಇದೆಯಾ? ಹಾಂ, ಓಕೆ. ನೆಕ್ಸ್ಟ್ ಕ್ವಶನ್, ಭಾರತೀಯ ಸಂವಿಧಾನದ ಪೀಠಿಕೆಯನ್ನು ಈ ಕೆಳಗಿನ ಯಾವ ವಿಧಾನದ ಮೂಲಕ ತಿದ್ದುಪಡಿ ಮಾಡಲಾಗುವುದು ಅಂತಿದೆ. ಪೀಠಿಕೆ ಇದೆಲ್ಲ ನಮ್ಮ ಸಂವಿಧಾನದ ಪ್ರಸ್ತಾವನೆ ಅಂತ ಕರಿತೀವಿ, ಪ್ರಿಯಾಂಬಲ್. ಏನಂತ ಕರೀತಾರೆ? ಪ್ರಿಯಾಂಬಲ್ ಅಂತ ಕರಿತೀವಿ. ಸೊ ಪ್ರಸ್ತಾವನೆಯನ್ನ ಯಾವ ವಿಧಾನದ ಮೂಲಕ ತಿದ್ದುಪಡಿ ಮಾಡಬಹುದು? ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ, ಪೀಠಿಕೆಯನ್ನು ತಿದ್ದುಪಡಿ ಮಾಡಬಹುದು ಸಂವಿಧಾನದ ಮೂಲ ಸಂರಚನೆಗೆ ಧಕ್ಕೆ ಆಗದಂತೆ. Without violation of basic structure of Indian constitution we can amend constitution, we can amend preamble. Okay, ಹಾಗಾದರೆ ಯಾವ ಥರ ಸರಳ ಬಹುಮತನ, ವಿಶೇಷ ಬಹುಮತನ, ಸರಳ ಬಹುಮತ ಮತ್ತು ಅರ್ಧದಷ್ಟು ರಾಜ್ಯಗಳ ಒಪ್ಪಿಗೆನ ಯಾವುದು ಬೇಕು ಅಂತಿದೆ. ಸೊ ಇಲ್ಲಿ ನೆನ್ಪಿಟ್ಕೊಳ್ಳಿ ತಾವೆಲ್ಲರೂ, ವಿಶೇಷ ಬಹುಮತ, ಸ್ಪೆಷಲ್ ಮೆಜಾರಿಟಿಯಿಂದ ಸಂವಿಧಾನದ ಪೀಠಿಕೆಯನ್ನು ತಿದ್ದುಪಡಿ ಮಾಡಬಹುದು, ಆದರೆ ಸಂವಿಧಾನದ ಮೂಲ ಸಂರಚನೆಗೆ ಧಕ್ಕೆಯಾಗದಂತೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಕ್ಲಿಯರ್ ಇದೆ? Answer B, answer B. So explanation ಬೇಕಂದ್ರೆ ವಿಡಿಯೋನ ಪಾಸ್ ಮಾಡಿಕೊಂಡು ವಿಡಿಯೋನ ನಿಲ್ಲಿಸ್ಕೊಂಡು ತಾವು ನೋಡ್ಬೋದು. ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುವು ಸ್ವಾತಂತ್ರ್ಯದ ಹಕ್ಕುಗಳು ಅಂತ ಪ್ರಶ್ನೆ. ಯಾವುವು ಸ್ವಾತಂತ್ರ್ಯದ ಹಕ್ಕುಗಳು?
ಹತ್ತೊಂಬತ್ತನೇ ವಿಧಿ ನೆನಪು ನೆನಪು ಮಾಡ್ಕೊಳ್ಳಿ. ಇಲ್ಲಿ ಸರಿಯಾದ ಉತ್ತರವನ್ನು ಅಂತ ಕೇಳಿದಾನೆ, ಸರಿಯಾದ ಉತ್ತರವನ್ನು ಅಂತ ಹೇಳಿದಾನೆ. ಹೀಗಾಗಿ ಇಲ್ಲೇನಾಗುತ್ತೆ, ಸಭೆ ಸೇರಿಸಲು ಸೇರಿಸಲು ಹಕ್ಕು ಎಸ್ ಸರಿ ಇದೆ, ಸಂಘ ಸಂಸ್ಥೆಯನ್ನು ಸ್ಥಾಪಿಸುವ ಹಕ್ಕು ಸರಿ ಇದೆ, ದೇಶಾದ್ಯಂತ ಸಂಚರಿಸೋದು ನಿಮ್ಮ ವೃತ್ತಿ ಬೇಕಾದ್ ಮಾಡ್ಬೋದು, ನಿಮ್ಮ ನಿಮ್ಮ ವೃತ್ತಿ ನಿಮ್ಮ ಆಯ್ಕೆ, ಅಂಥದ್ದೇ ಮಾಡಬೇಕು ಇಂಥದ್ದೇ ಮಾಡ್ಬೇಕಂತೇನಿಲ್ಲ, ಎಲ್ಲವೂ ಸರಿ ಇದೆ ನೋಡಿ. ಓಕೆ, ನೀವು ಹತ್ತೊಂಬತ್ತನೇ ವಿಧಿ A B C D E F G ಆ ನೆನಪು ನೆನಪು ಮಾಡ್ಕೊಳ್ಳಿ. ಓಕೆ, ಸೊ ಇಲ್ಲಿ ಕೊಟ್ಟಿರೋ ಪ್ರಶ್ನೆಗೆ answer D answer one two three four ಇಲ್ಲಿದೆ ನೋಡಿ. ಸ್ವಾತಂತ್ರ್ಯದ ಹಕ್ಕು ಹತ್ತೊಂಬತ್ತು ಅಂದ್ರೆ ಬರುತ್ತೆ, ಹತ್ತೊಂಬತ್ತು ಒಂದರಲ್ಲಿ ಬರುತ್ತೆ, ಎ ಬಿ ಸಿ ಡಿ ಇವೆಲ್ಲ ಬರುತ್ತೆ. ಇ ಆಮೇಲೆ ಎಫ್ ಹೋಗಿದೆ, ಜಿ ಇದೆ. ಎಫ್ ಏನಿತ್ತು ಆಸ್ತಿ ಹಕ್ಕಿತ್ತು, ಅದನ್ನು ತೆಗೆದು ಹಾಕಿದರೆ ಜಿ ಇದೆ ಲಾಸ್ಟ್ ವರೆಗೆ. ಇವೆಲ್ಲ ನೀವು ನೋಡ್ಕೊಂಡ್ರೆ ಗೊತ್ತಾಗುತ್ತೆ, ಇವೆಲ್ಲ ಅದರಲ್ಲಿದೆ. ವಿಡಿಯೋನ ಪಾಸ್ ಮಾಡ್ಕೊಂಡು ನೋಡ್ಕೋಬಹುದು. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಸಮಿತಿಗಳು ಭಾರತದ ಪಂಚಾಯತ್ ರಾಜ್ ವಿಕಾಸಕ್ಕೆ ಸಂಬಂಧಿಸಿವೆ ಅಂತಿದೆ. ಪಂಚಾಯತ್ ರಾಜನ್ನು ಅಭಿವೃದ್ಧಿ ಮಾಡಲು ಭಾರತದಲ್ಲಿ ಬೆಳೆಸಲು ಯಾವ ಯಾವ ಸಮಿತಿಗಳಿದ್ದು ಅಂತ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತಿದೆ. ಸರಿಯಾದದ್ದು ಯಾವುದು? ಏನಾದರೂ ಐಡಿಯಾ ಬರ್ತಿದೆ? ಶ್ರೀಮತಿ ದಯಾ ಚೌಬೆ, ಎಲ್ ಎಂ ಸಿಂಘ್ವಿ ಸಮಿತಿ, ಪಿ ಕೆ ತುಂಗನ್ ಸಮಿತಿ, ಮೂರು ನೋಡ್ರಿ. ಎಸ್, ಇವು ಮೂರು ಭಾಳ ಜನ ಅಂದ್ರೆ ನೀವು ಬೇರೆ ಎಲ್ ಎಂ ಸಿಂಘ್ವಿ ಕೇಳಿರ್ತಾರೆ, ಹಾಂ G V K Rao, L M Singhvi, Balwant Rai, Ashok Mehta ಅಷ್ಟೇ ಕೇಳಿರ್ತಾರೆ. ಬಟ್ ಇವು ಇದಾವೆ. ನಾನು ಹೇಳಿದೆ, ನಾನು ಪಿ ಡಿ ಒ ಕ್ಲಾಸ್ ಮಾಡಬೇಕಾದ್ರೆ ನಾನು ಹೇಳಿದ್ದೀನಿ. ಓಕೆ, ಸೊ ಆದ್ರೆ ಇಸ್ವಿ ನೆನ್ಪಿಟ್ಕೊಂಡ್ಬಿಡಿ. ಶ್ರೀಮತಿ ದಯಾ ಚೌಬೆದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ, ನೆಕ್ಸ್ಟು ಎಲ್ ಎಂ ಸಿಂಘ್ವಿದು ಯಾವಾಗ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಾಜೀವ್ ಗಾಂಧಿ ಇದ್ದಾಗ, ನೆಕ್ಸ್ಟು ಅದಾದಮೇಲೆ ತುಂಗನ್, ಪಿ ಕೆ ತುಂಗನ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ. ಇವೆಲ್ಲ ಇಸ್ವಿಗಳು ಕೂಡ ನೆನ್ಪಿಟ್ಕೊಳ್ಳಿ. ಈ ಸಂದರ್ಭದಲ್ಲಿ ಭಾರತದಲ್ಲಿ ಪಂಚಾಯತ್ ರಾಜ್ ಅಭಿವೃದ್ಧಿಗೆ ಈ ಸಮಿತಿಗಳನ್ನು ನೇಮಕ ಮಾಡಿದ್ರು ಅನ್ನೋದು ತಮಗೆ ಗೊತ್ತಿರಬೇಕು. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್, ರಾಜ್ಯಪಾಲರ ಕಚೇರಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿದೆ. ರಾಜ್ಯಪಾಲರ ಕಚೇರಿಗೆ. ಓಕೆ, ಸೊ ಕೆಳಗಿನ ಮೇಲೆ ನೀಡಲಾದ ಹೇಳಿಕೆಗಳಲ್ಲಿ ಯಾವುದು ಯಾವುವು ಸರಿ ಅಂತ ಕೇಳಿದರೆ ಸರಿಯಾದದನ್ನು ಹಾಕಬೇಕು. ದ್ವಿಪಕ್ಷೀಯ ಶಾಸಕಾಂಗದ ಸಂದರ್ಭದಲ್ಲಿ ಎರಡೂ ಸದನಗಳು ಅಧಿವೇಶನದಲ್ಲಿಲ್ಲದಿದ್ದಾಗ ಮಾತ್ರ ರಾಜ್ಯಪಾಲರು ಸುಗ್ರೀವಾಜ್ಞೆ ಹೊರಡಿಸಬೇಕು. ಮಾತ್ರ, ಇದು ಭಾಳ ವಜ್ಜು ಹೋಯ್ತಿದು, ಇದು ವೇಟೇಜ್ ಭಾಳ ಬಂತು ನೋಡಿ. ಎರಡೂ ಅಂತಲ್ಲ, ಒಂದು ಸದನ ಅಧಿವೇಶನದಲ್ಲಿ ಇಲ್ಲದಿದ್ದಾಗಲೂ ಕೂಡ ನಾವು ಹೊರಡಿಸ್ಬೇಕಾಗತ್ತೆ. ಹೀಗಾಗಿ ಇದು ಕೊಟ್ಟಿರೋದು ಫಸ್ಟ್ ತಪ್ಪಿದೆ ನೋಡಿ. ಸೊ ತಪ್ಪಿದೆ, ಒಂದು ಎಲ್ಲೆಲ್ಲದ ಹೊಡೆದಾಕ್ಬಿಡಿ, ಕಲಾಸ್. ಇಲ್ಲ, ಇದಾಗಲ್ಲ. ಯಾವ್ಯಾವ ಹೋಗ್ತವೆ ಈಗ ಆಪ್ಷನು? ಒಂದು ತಪ್ಪಿದೆಯಾ, ಇದು ಹೋಯ್ತಾ? ಒಂದು ಮತ್ತು ಎರಡು, ಎರಡು ಅಂತ ಹೇಳಿದ್ರೆ ಎರಡು ಹೋಯ್ತು, ಎರಡು ಆಪ್ಷನ್ ನಾವು ಹೊಡೆದಾಕ್ದ್ವಿ. ಓಕೆ, ನೆಕ್ಸ್ಟ್, ಅಧಿಕೃತ ಕಾರ್ಯಗಳಿಗೆ ರಾಜ್ಯಪಾಲರು ಕಾನೂನಿಂದ ವೈಯಕ್ತಿಕ ವಿನಾಯಿತಿ ಪಡೆದಿದ್ದಾರೆ. ಎಸ್, ಅವರಿಗೆ ವೈಯಕ್ತಿಕ ಅಂದರೆ ಕ್ರಿಮಿನಲ್ ಕ್ರಿಮಿನಲ್ ಯಾವುದೇ ಅವರಿಗೆ ಅನ್ವಯಿಸುವುದಿಲ್ಲ. ಕ್ರಿಮಿನಲ್ ಅಪರಾಧ ಅಪರಾಧ ಕೇಸ್ಗಳು ಅವ್ರಿಗೆ ಅನ್ವಯಿಸಲ್ಲ. ಅವ್ರು ಏನಾದರೂ ಸಿವಿಲ್ ಸಿವಿಲ್ ಕೇಸ್ಗಳಿದ್ರೆ ಅವ್ರಿಗೆ ಅನ್ವಯಿಸುತ್ತೆ, ಬಟ್ ಅವ್ರ ಅಧಿಕಾರದಲ್ಲಿದ್ದಾಗ ಅವರಿಗೆ ಕ್ರಿಮಿನಲ್ ಕೇಸಸ್ಗಳು ಅನ್ವಯಿಸುವುದಿಲ್ಲ. ವೈಯಕ್ತಿಕ ವಿನಾಯಿತಿ ಇದೆ. So second statement is right, ಎರಡನೇ ಸರಿ ಇದೆ. ಇಲ್ಲಿ ಕೊಟ್ಟಿರೋ ಪ್ರಶ್ನೆಗೆ ಆನ್ಸರ್ ಬಿ ಮಾತ್ರ ಆಗುತ್ತೆ ನೋಡಿ. ಸೊ ಕೊಟ್ಟಿರೋ ಪ್ರಶ್ನೆಗೆ ಉತ್ತರ ಬಿ. ನಿಮಗೆ ಎಕ್ಸ್ಪ್ಲನೇಷನ್ ಬೇಕು ಅಂದರೆ ವಿಡಿಯೋನ ನಿಂದಿರಿಸ್ಕೊಂಡು ಓದ್ಬೋದು. ಕ್ಲಿಯರ್ ಇದೆಯಾ? ಓಕೆ, ನೆಕ್ಸ್ಟ್ ಲಾಸ್ಟ್ ಕ್ವಶನ್ ನೋಡೋಣ.
ಮುಂದಿನ ಹಣಕಾಸು ವರ್ಷಕ್ಕೆ ಹಣದ ಬಳಕೆಯನ್ನು ನಿರ್ಧರಿಸಲು ಗ್ರಾಮ ಪಂಚಾಯಿತಿಯಿಂದ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿದೆ. ಸೊ ಗ್ರಾಮ ಸಭೆ ಅಂದ್ರೆ ಗೊತ್ತಾಗುತ್ತಲ್ಲ, ಗ್ರಾಮ ಪಂಚಾಯಿತಿ ಆರು ತಿಂಗಳಿಗೊಮ್ಮೆ ಗ್ರಾಮ ಸಭೆಯನ್ನು ಕರೆಯುತ್ತೆ, ಮತದಾರರ ಸಭೆಯನ್ನು ಕರೆಯುತ್ತೆ. ಯಾಕಂದ್ರೆ ಮತದಾರರೆಲ್ಲರೂ ಗ್ರಾಮ ಸಭೆ ಸದಸ್ಯರು. ಇದಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಈ ಕೆಳಗಿನವರಲ್ಲಿ ಯಾರು ಗ್ರಾಮ ಸಭೆಯಲ್ಲಿ ಭಾಗವಹಿಸಲು ಅರ್ಹರು ಅಂತಿದೆ. ಗ್ರಾಮ ಸಭೆಯಲ್ಲಿ ಯಾರು ಭಾಗವಹಿಸಬೇಕು? ಗ್ರಾಮ ಪಂಚಾಯಿತಿ ಸೇರಿದ ರಾಜ್ಯದ ಯಾವುದೇ ಭಾಗದಲ್ಲಿ ನೋಂದಾಯಿತ ಮತದಾರ, ಹಾ ಸಾಧ್ಯ ಇಲ್ಲ. ನೀವು ಯಾವುದೋ ಒಂದು ಹಳ್ಳಿಯಲ್ಲಿ ನೀವು ಗ್ರಾಮ ಪಂಚಾಯತಿ ಸದಸ್ಯ, ಮತ್ತೊಂದು ಹಳ್ಳಿಯಲ್ಲಿ ಹೋಗಿ ಅಲ್ಲಿ ಹೋಗಿ ನೀವು ಅದರಲ್ಲಿ ಗ್ರಾಮ ಸಭೆಯಲ್ಲಿ ಭಾಗವಹಿಸಕ್ಕೆ ಬರಲ್ಲ. ಗ್ರಾಮ ಪಂಚಾಯತಿ ಸೇರಿದ ಜಿಲ್ಲೆಯ ಯಾವುದೇ ಭಾಗದಲ್ಲಿ ನೋಂದಾಯಿತಿಲ್ಲ. ನೀವು ಒಂದೇ ಜಿಲ್ಲೆಯಲ್ಲಿ ನಿಮ್ದು ಹಳ್ಳಿ, ನೀವು ನೀವು ವಾಸ ಮಾಡೋ ಗ್ರಾಮ ಪಂಚಾಯತಿನೇ ಬೇರೆ, ನಮ್ಮ ಜಿಲ್ಲೆಯಲ್ಲಿ ಮತ್ತೊಂದು ಗ್ರಾಮ ಪಂಚಾಯತಿ ಸಭೆಯಲ್ಲಿ ಹೋಗ್ತೀನಿ ಅಂದ್ರೆ ಬರಲ್ಲ. ಪಂಚಾಯತಿನ ನಿರ್ದಿಷ್ಟ ಪ್ರದೇಶದಲ್ಲಿ ನೋಂದಾಯಿತ ಮತದಾರರಾಗಿರುವ ವ್ಯಕ್ತಿ, ಎಸ್, ನೀವು ಅದೇ ಪಂಚಾಯತಿಗೆ ಸೇರಿರಬೇಕು, ನೀವು ಅಲ್ಲೇ ಮತದಾರ ಆಗಿರಬೇಕು. ಅಂದ್ರೆ ನೀವು ಆ ಪಂಚಾಯತಿಯ ಗ್ರಾಮ ಸಭೆಗೆ ನೀವು ಅಟೆಂಡ್ ಆಗೋಕೆ ಅರ್ಹ ಇದ್ದೀರಾ, ನೀವು ಭಾಗವಹಿಸೋದಕ್ಕೆ ಅರ್ಹ ಇದ್ದೀರಾ ಅಂತ ಅರ್ಥ. ಹದಿನೆಂಟು ವರ್ಷ ಅಥವಾ ಮೇಲ್ಪಟ್ಟ ವ್ಯಕ್ತಿ ಇಲ್ಲ, ಹದಿನೆಂಟು ವರ್ಷ ಸಂಬಂಧಪಡಲ್ಲ. ಇಪ್ಪತ್ತು ಏನದು ಹದಿನೆಂಟು ವರ್ಷ ಆಗಿರಬೇಕು, ಪ್ಲಸ್ ನೀವು ಮತದಾರರಾಗಿರ್ಬೇಕು, ಮತದಾರರು ಕೂಡ ಆಗಿರ್ಬೇಕು, ನಿಮ್ಮ ಹತ್ರ ವೋಟರ್ I D ಇರಬೇಕು. ಬರೀ ಹದಿನೆಂಟು ವರ್ಷ ದಾಟಿದ ತಕ್ಷಣ ಆಗಲ್ಲ. ಒಟ್ಟಿನಲ್ಲಿ ಮತದಾರರು ಆ ಪ ಆ ಒಂದು ನಿರ್ದಿಷ್ಟ ಗ್ರಾಮ ಪಂಚಾಯತಿಯ ಸದಸ್ಯರ, ಗ್ರಾಮ ಪಂಚಾಯತಿ ಅಡಿಯಲ್ಲಿ ನೋಂದಾಯಿತ ಮತದಾರರಾಗಿದ್ದರೆ ಆ ಗ್ರಾಮ ಪಂಚಾಯತಿ ನಡೆಸುವ ಗ್ರಾಮ ಸಭೆಯ ಸದಸ್ಯನಾಗಲು ಅರ್ಹನಾಗ್ತಾರೆ. ಕ್ಲಿಯರ್ ಇದೆಯಾ? ಓಕೆ, ಈ ಎಕ್ಸ್ಪ್ಲನೇಷನ್ ಬೇಕಂದರೆ ತಾವು ಇಲ್ಲಿ ನೋಡ್ಕೊಂಡು. All right, thank you so much, ಧನ್ಯವಾದಗಳು. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆಮೇಲೆ ನಿಮ್ಗೆ ಏನಾದರೂ ಇಷ್ಟ ಅನ್ಸಿದ್ರೆ ಕಮೆಂಟ್ ಕೂಡ ಹಾಕಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋ ಶೇರ್ ಮಾಡಿ. Thank you so much, ಧನ್ಯವಾದಗಳು.